ಅದಲ್ಲ, ಅದು ಪಾಯ್ಸನ್ ಕೇಸ್ ಬಂದಿದೆಯಾ? ಪಾಯ್ಸನ್ ಕೇಸ್ ಬಿಫೋರ್. ಈಗಾಗಲೇ ಮೂಡಿಗೆರೆ ತಾಲೂಕಿನ ಒಂದು ಬಿದ್ರಳ್ಳಿ ಅಂದ್ರೆ ಇಲ್ಲಿ ಸೌಹಾರ್ದತಾ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಒಂದು ಪುಟ್ಟ ಗ್ರಾಮವಾದ ಬಿದ್ರಳ್ಳಿ ಗ್ರಾಮದಲ್ಲಿದ್ದೀವಿ. ಈಗಾಗಲೇ ಬಿದ್ರಳ್ಳಿಯಲ್ಲಿ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಸಹ ಹಜರತ್ ಫಯಾಜ್ ಅಲಿ ಶಾ ಇವರ ದರ್ಗದ ಮುಂಭಾಗದಲ್ಲಿದ್ದೀವಿ. ಇಲ್ಲಿ ನೂರಾರು ಅಂದ್ರೆ ಸಾವಿರಾರು ಜನ ಭಕ್ತಾದಿಗಳು ಆಗಮಿಸ್ತಾರೆ. ಅವರು ಈಗಾಗಲೇ ನೀವು ಈ ಜಾತ್ರೆಯ ಏನು Urs ಸಮಾರಂಭ ಏನು ಜಾತ್ರೆ ಅಂತೀರಿ, ಈಗಾಗಲೇ ನೀವು ನಮ್ಮ ಬಲಭಾಗದಲ್ಲಿ ಜಾತ್ರೆಯ ಇದನ್ನು ನೋಡ್ಬೋದು ನೀವು. ಇಲ್ಲಿ ಸರ್ವ ಧರ್ಮೀಯರು ಸಹ ಇಲ್ಲಿ ಅಂಗಡಿಗಳನ್ನು ಹಾಕಿರ್ತಾರೆ. ಯಾರು ಸಹ ಹಾಕಬಾರ್ದು ಅಂತ ಏನು ಇದಿರೋದಿಲ್ಲ. ಈಗಾಗಲೇ ನೀವು ಒಳಭಾಗದ ದರ್ಗದ ಒಳಭಾಗದಲ್ಲಿ ಈಗಾಗಲೇ ನಾವು ಪ್ರವೇಶವನ್ನು ಮಾಡ್ತಾ ಇದ್ದೇವೆ. ದರ್ಗದ ಒಳಭಾಗದಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಈಗ ಎಲ್ಲ ಧರ್ಮೀಯರು ಸಹ ನಮ್ಮ ದರ್ಗದ ಒಳಗೆ ಪ್ರವೇಶ ಮಾಡಿ ಇದ್ ಮಾಡ್ತಾರೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ ಎಲ್ಲ ಒಂದು ಏನು ಹರಕೆಯನ್ನು ಇಟ್ಟಿರ್ತೀವಿ. ಏನು ಹರಕೆ ಇಟ್ಟರು ಸಹ ಈ ದರ್ಗದ ಒಂದು ಹಜರತ್ ಸಹ ಫಯಾಜ್ ಅಲಿ ಶಾ ಅವರ ಒಂದು ಹರಕೆಯನ್ನು ನೆರವೇರಿಸ್ತಾರೆ. ನೆರವೇರಿಸಿದ ನಂತರ ಪ್ರತಿ ವರ್ಷವೂ ಭಕ್ತಾದಿಗಳು ಇದರೊಳಗೆ ಬಂದು ಒಂದು ಬಟ್ಟೆಗಳನ್ನು ಹಾಕ್ತಾರೆ, ಹೂಗಳನ್ನು ಹಾಕ್ತಾರೆ. ಆ ಹೂಗಳನ್ನ ಏನು ಹೂಗಳ ಹಾಕ್ತಾರೆ ಅದರ ಸಮ್ಮುಖದಲ್ಲಿ ನೀವು ಸಾರ್ವಜನಿಕರ ಇದನ್ನು ನೋಡ್ತಾ ಇದ್ದೀರಿ. ಆರಾಮ ಮಾಡ್ತಾ ಇದ್ದೀವಿ. ಓಕೆ, ಈಗಾಗಲೇ ನೋಡ್ತಾ ಇರ್ಬೋದು ಇಲ್ಲಿ ಏನು ಬೂಂದಿ, ಕಡಲೆ ಮತ್ತು ಸಕ್ಕರೆಯನ್ನು ಪ್ರಸಾದ ರೂಪದಲ್ಲಿ ನೀಡ್ತಿದ್ದಾರೆ. ಇಲ್ಲಿಯ ಕಮಿಟಿಯವರು ನೀಡ್ತಿರುವುದು. ಈಗಾಗಲೇ ನಮ್ಮ ಇವರು ಸ್ವಂತ ಊರು ಮೇಡಮ್, ನಿಮ್ಮ ಸ್ವಂತ ಊರು ಯಾವುದು?
ತವ್ರ ಮನೆ.
ಧಾರವಾಡದವರು ತವ್ರ ಮನೆ. ಮೇಡಮ್, ಇಲ್ಲಿ ನೀವು ಎಲ್ಲಿರೋದು?
ನಾವು ಬಣಕಲ್ಲಲ್ಲಿರೋದು.
ಬಣಕಲಲ್ಲಿರೋದು. ಈಗ ನಿಮಗೆ ಇಲ್ಲಿ ಯಾವ ಧರ್ಮದವರು ಸಹ ಇಲ್ಲಿ ಉರುಸಿಗೆ ಬರ್ಬೋದು.
ಹೌದು.
ಹೌದು. ನಿಮ್ಮ ಇದ್ರೊಂದು ಎರಡು ಅಭಿಪ್ರಾಯಗಳನ್ನು ಹೇಳ್ತೀರಾ? ಹೇಳಿ.
ನೋಡಿ, ನಾವು ಇಲ್ಲಿ ಬರೋದ್ರಿಂದ ನಮಗೆಲ್ಲ ಒಳ್ಳೇದಾಗಿದೆ, ಆಯ್ತಾ?
ಹಾ ಹಾ
ಒಂದ್ರಿಂದ ಅಂತಲ್ಲ, ಪ್ರತಿ ಒಂದ್ರಿಂದನೂ ನಾವು ಇಲ್ಲಿ ಏನ್ ಬೇಡಿಕೆ ಮಾಡ್ಕೊಂತೀವಿ, ನಾವ್ ಏನೊಂದ್ ಹರಕೆ ಕಟ್ಕೋತೀವಿ, ಹರಕೆ ಕಟ್ಕೊಂಡ ಮೇಲೆ ನಮ್ಗೆಲ್ಲ ಒಳ್ಳೇದಾಗ್ತಾ ಬಂದಿದೆ, ಆಯ್ತಾ?
ಹಾ ಹಾ ಹೌದು. ಹಾ ಹಾ 15
ನಾವ್ ಇಲ್ಲಿಗೆ 15 ವರ್ಷ ಆಯ್ತು, 15 ವರ್ಷ ಆಯ್ತು. ನಾವು 24 ವರ್ಷ ಆಯ್ತು ಬಣಕಲ್ಲಲ್ಲಿದ್ದು.
ಬಣಕಲ್ಲಿ.
ಈಗ ನಾವ್ ಇಲ್ಲಿ ಬರಕ್ಕೆ 15 ವರ್ಷ ಆಯ್ತು. ಪ್ರತಿ ಸಲನೂ ನಾವು ಇಲ್ಲಿ ತಪ್ಸಲ್ಲ, ವರ್ಷ ವರ್ಷ
ಹೌದು. ಯಾರು ಏನು ಬರೋದು ಬೇಡ ಏನು ಅನ್ನಲ್ಲ ಇಲ್ಲಿ. ಯಾರು ಯಾರು ಅನ್ನಿಲ್ಲ.
ಅನ್ನಲ್ಲ, ಯಾರು ಅಂದಿಲ್ಲ, ಇನ್ನವರೆಗೂ ಯಾರಿಗೂ ಅಂದಿಲ್ಲ.
ಯಾರು ಅನ್ನಿಲ್ಲ.
ಆದ್ರೆ ಏನು ಒಳಗಡೆ ಯಾರಿಗೇನು ಪಾಪ ಈಗ ನಿಮ್ಮ ಧರ್ಮದವ್ರಿಗೆ ಯಾರಿಗೆ ಒಳಗಡೆ ಹೋಗಿಲ್ಲ, ಈಗ ನಮಗೂ ಯಾರಿಗೂ ಇಲ್ಲ.
ಹಾ, ಲೇಡೀಸ್ಗೆ ಯಾರಿಗೂ ಒಳಗಡೆ ಅನ್ನೋದ ಯಾರಿಗೂ ಇಲ್ಲ.
ಹಂಗಾಗಿ ನಾವು ಒಳಗಡೆ ಹೋಗಲ್ಲ. ನಮ್ ಗಂಡಸ್ರು ಮಾತ್ರ, ನಮ್ಮ ಮಕ್ಕಳು ನಮ್ ಗಂಡ ಎಲ್ಲಾರು ಒಳಗಡೆ ಹೋಗ್ತಾರೆ.
ಹಾ, ಇದು ಗೋರಿ ಒಳಗೆ ನಿಮ್ಮ ಗಂಡಸರು ಹೋಗಿದ್ದಾರೆ ಒಳಗಡೆ.
ಒಳಗಡೆ ಗಂಡಸರು
ಹಾ,
ಹೌದು, ಹೋಗಿ ಈಗಷ್ಟೇ ನೋಡಿ, ಇಲ್ಲಿ ನೋಡಿ ಸಕ್ಕರೆ ಓದಿಸ್ಕೊಂಡು ಈಗಷ್ಟೇ ಪ್ರಸಾದ ತಗೊಂಡ್ ಬಂದಿದ್ದಾರೆ.
ನೀವು ಹರಕೆ ಇಟ್ಟಿದ್ದೆಲ್ಲ ಸಕ್ಸಸ್ ಆಗಿದೆ.
ಹೌದು, ನಮ್ಗಾಗಿದೆ. ಆದ್ರಿಂದಾಗಿ ನಾವು ಬರ್ತೀವಿ. 15 ವರ್ಷದಿಂದ ನಾವು ಬರ್ತೀವಿ.
ಈಗಾಗಲೇ ಇವರು ಒಂದು ಮಹಿಳೆಯರು ಹೇಳ್ತಿದ್ದಾರೆ, ಎಲ್ಲ ಧರ್ಮೀಯವರಿಗೂ ಸಹ ಗಂಡಸರಿಗೆ ನಮ್ಮ ಗೋರಿ ಒಳಗೆ ಪ್ರವೇಶ ಇದೆ. ಇವರ ಇದರಲ್ಲಿ ಏನ್ ಲೇಡೀಸ್ಗಿಲ್ಲ, ಅದೇ ರೀತಿ ನಾವು ಸಹ ಕಾಪಾಡ್ಕೊಂಡು ಬಂದಿದ್ದೀವಿ. ಯಾವುದು ಹರಕೆ ಇಟ್ರು ನಮ್ಗೆ ಇಲ್ಲಿ ನಡೀತಾ ಇದೆ ಅಂತ ಹೇಳ್ತಿದ್ದಾರೆ. ಧನ್ಯವಾದಗಳು ಮೇಡಮ್ ನಿಮಗೆ. ಸಾಕು.
ಇನ್ನು
ಸಾಕು ಬಿಡಿ. ಮತ್ತೋರ್ವ ವ್ಯಕ್ತಿಗಳಿದ್ದಾರೆ, ಅವರ ಹೆಸರೇನು ಅಂತ ಕೇಳೋಣ. ಸರ್ ನಮಸ್ತೆ. ನಮಸ್ಕಾರ, ತಮ್ಮ ಹೆಸರೇನು ಸರ್? ದೇವರಾಜ್ ಅಂತ. ಯಾವ ಊರು ಸರ್ ತಮ್ಮದು? ಬಣಕಲ್ BS. Sir, ಇಲ್ಲಿ ನೀವು ಪ್ರತಿ ವರ್ಷನೂ ಸಹ ಇಲ್ಲಿಗೆ ಉರುಸಿಗೆ ಬರ್ತಾ ಇದ್ರಿ.
ಈ ವರ್ಷ ಫಸ್ಟ್ ಬರ್ತೀವಿ ಸರ್.
ಏನು ನಿಮಗೆ ಅನಿಸ್ತಿದೆ?
ಜಾತ್ರೆ ತುಂಬ ಚೆನ್ನಾಗಿದೆ, ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ತುಂಬ ಜನ ಊಟ ಬರ್ತೀವಿ ಸರ್.
ನೀವು ಊಟ ಮಾಡ್ಕೊ ಬಂದ್ರಾ? ನೋಡಿ, ಈಗಾಗಲೇ ಅವರು ಊಟ ಮಾಡ್ಕೊಂಡು ಸಹ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಈಗಾಗಲೇ ಒಂದು Urs ಸಮಾರಂಭವನ್ನು ಬಿದ್ರಳ್ಳಿಯಲ್ಲಿ ನಡೀತಾ ಇದೆ. ಅವರು ದೇವರಾಜನವರ ಸನ್ಮುಖದಲ್ಲಿ ಒಂದು ಕೇಳ್ಬಿಡೋಣ. ಏನು ನಿಮ್ಗೆ ಅನಿಸ್ತು ಇಲ್ಲಿ?
ತುಂಬ ಚೆನ್ನಾಗಿದೆ ಸರ್, ಎಲ್ಲ ತುಂಬ ಜನ ಸೇರ್ತಾರೆ.
ಜಾತಿ ಮತ ಭೇದ ಏನೂ ಇಲ್ಲ. ನೀವು ಊಟನೂ ಮಾಡಿದ್ರಲ್ಲಿ. ಈಗಾಗಲೇ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಮ್ಮ ಬಿದ್ರಳ್ಳಿಯಲ್ಲಿ ಯಾವುದೇ ಜಾತಿ ಮತ ಭೇದವಿಲ್ಲದೆ ಊಟದ ವ್ಯವಸ್ಥೆ ಇದೆ, ಗಂಡಸರಿಗೆ ಒಳಗಡೆ ವ್ಯವಸ್ಥೆ ಇದೆ, ಹೆಣ್ಮಕ್ಳಿಗೆ ಏನು Muslim ಜನಾಂಗದಲ್ಲಿ ಒಳಗಡೆ ಪ್ರವೇಶ ಇಲ್ಲ, ಅದೇ ಕಡೆ ಯಾರು ಸಹ ಒಳಗಡೆ ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗಾಗಲೇ ನೋಡ್ತಾ ಇದ್ದೀರಿ, ಬಿದ್ರಳ್ಳಿ ಏನು ದರ್ಗಾದಲ್ಲಿ ಸಮೀಪ ಒಂದು ಅಂಗಡಿ ಇಟ್ಕೊಂಡಿದ್ದಾರೆ. ನಮ್ಮ ಊರು ಸರ್, ತಮ್ಮದು ಊರು? ಬೇಲೂರು. ಬೇಲೂರು. ಸರ್, ಇಲ್ಲಿ ಯಾರು ಬೇಕಾದ್ರೆ ಅಂಗಡಿ ಇಟ್ಕೋಬಹುದು, ಯಾವ ಜಾತಿ ಮತ ಭೇದ ಇಲ್ಲ.
ಇಡ್ಬೋದು ಸರ್. ಏನಿಲ್ಲ ಸರ್.
ನೀವು ಅಲ್ಲಿ ಹೋದ್ರೆ ಊಟ ಮಾಡ್ಕೊಂಡು ಬರ್ತೀರಿ.
ಬಂದು ಸರ್, ಅಣ್ಣ ತಮ್ಮಗಳಾಗಿ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಏನು ತೊಂದರೆ ಏನಿಲ್ಲ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ತಿಮ್ಮಪ್ಪ ಅಂತ.
ಈಗಾಗಲೇ 30 ವರ್ಷದಿಂದ ಬಿದ್ರಳ್ಳಿ ವಾಸ ಇರುವಂತಹ ಒಂದು ಮಹಿಳೆಯರನ್ನು ಕೇಳೋಣ. ಮೇಡಮ್ ಅವರೇ ನಮಸ್ಕಾರ. ತಮ್ಮ ಹೆಸರೇನು? ನೇತ್ರ. ನೇತ್ರ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಉರುಸು ಬರ್ತಾ ಇದ್ದೀರಿ? 18 ವರ್ಷದಿಂದ. ಇಲ್ಲಿ ನಿಮಗೆ ಯಾವ್ದಾದ್ರು ಹರಕೆ ಪರಕೆ ಇಟ್ಟರೆ ನಿಮ್ದು ನೆರವೇರಿದೆ ಆಗಿದೆ. ಎಲ್ಲಿ ಮನೆ ನಿಮ್ದು? ಇಲ್ಲೆಲ್ಲ ನೀವು ಎಲ್ಲಾರು ಅಣ್ಣ ತಮ್ಮ ರೀತಿಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ. Okay okay. ಈಗಾಗಲೇ ನಾವು ಏನು ಈಗಾಗಲೇ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಸಹ ಇರುತ್ತದೆ. ಈಗಾಗಲೇ ನಾವು ಊಟದ ಆ ವ್ಯವಸ್ಥೆ ಒಳಗೆ ಹೋಗ್ತಾ ಇದ್ದೀವಿ, ನೋಡೋಣ. ಈಗ ಒಂದು ಮದುವೆ ಊಟದ ಸಮಾರಂಭದಲ್ಲಿ ಭಾರಿ ಕಷ್ಟ ಇದೆ ಸುಧಾರಿಸೋದು. ಈಗಾಗಲೇ ನಾವು ನೋಡ್ತಾ ಇದ್ದೀರಿ, ಇದು ಊಟದ ವ್ಯವಸ್ಥೆಯ ಒಳಭಾಗದಲ್ಲಿ ಬಂದಿದ್ದೇನೆ. ಒಳಭಾಗದಲ್ಲಿ ಇಲ್ಲಿ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ ಸಹ ಇದೆ. ಇಲ್ಲಿ ಬಲಭಾಗದಲ್ಲಿ ಏನು ಊಟಕ್ಕೆ ಕೂತಿದ್ದಾರೆ, ಅಲ್ಲಿ ಸಹ ನೀವು ನೋಡ್ತಾ ಇರ್ಬೋದು. ಎಲ್ಲ ಧರ್ಮೀಯರು ಸಹ ಇದ್ದಾರೆ. ಇಲ್ಲಿ ಯಾವುದೇ ಜಾತಿ ಮತ ಭೇದವಿಲ್ಲದೆ ಈ ಉರುಸಿನ ಸಮಾರಂಭದಲ್ಲಿ ಅಕ್ಕಪಕ್ಕದ ಊರಿಂದ ಬರ್ತಾ ಇದ್ದಾರೆ. ನೀವು ಸಹ ನೋಡ್ತಾ ಇರಬಹುದು. ಈಗಾಗಲೇ ನೋಡ್ತಾ ಇದ್ದೀರಿ, ಏನು ಗೀ ರೈಸ್ ಮತ್ತು
अस्सलाम वालेकुम वरहमतुल्लाहि वबरकातुहू।
ಮಟನ್ ಅಥವಾ ಚಿಕನ್ ಸಾಂಬಾರ್ಗಳು ಇರ್ತದೆ.
अली जनाब यूनुस साहब का बेटा 2100 को है, उनके अब्बा का नाम यूनुस उर्दू बोले को 10,000 रुपये।
ಈಗಾಗಲೇ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಅವರಿಗೂ ಸಹ ಇಲ್ಲಿ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ ಇರುತ್ತದೆ.
बराए मेहरबानी आपका बच्चा स्टेज के पास आए। अगर आप यहाँ वहाँ धूप से परेशान हो रहे हैं तो मेहरबानी होगी आपकी, आप ये बच्चे का वहाँ।
ಈಗಾಗಲೇ ಇಲ್ಲಿ ಮುಖ್ಯಸ್ಥರನ್ನು ಒಂದೆರಡು ಮಾತಾಡ್ಸೋಣ. ಈಗ ಇಲ್ಲಿಯ ಒಬ್ಬರು ಮುಖ್ಯಸ್ಥರದ ಒಬ್ಬರು ಮಾತಾಡಿ ನೋಡೋಣ, ಅವ್ರು ಏನಂತಾರೆ ಏನು ಅಂತ ಕೇಳಿ ನೋಡೋಣ.
तो सर मेरा यूनुस साहब यहाँ भी है, अगर मेरी आवाज़ आप तक पहुँच रही है तो आपका बेटा यहाँ स्टेज के पास आके बहुत रो रहा है।
ಸರ್ ನಮಸ್ತೆ. ತಾವು
मेहरबानी होगी आपकी कि आपके बच्चे को आप यहाँ लेकर आए।
ಇಲ್ಲಿ ಎಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತೀರಿ?
मेहरबानी।
ನಾವು ನಿನ್ನೆ ರಾತ್ರಿಯಿಂದ ಇವತ್ತು ತನಕ ಒಂದು 5,500-6,000 ಜನಕ್ಕೆ ವ್ಯವಸ್ಥೆ ಮಾಡಿದ್ವಿ.
यहाँ भी है अली जनाब तो सर मेरा यूनुस भाई स्टेज के पास आप तशरीफ लाएं।
ವ್ಯವಸ್ಥೆ ಮಾಡಿದಿರಿ ಸರ್. ಪ್ರತಿ ವರ್ಷದಂತೆ ಈ ವರ್ಷ ಸಹ ಇಲ್ಲಿ ಉರುಸು ಸಮಾರಂಭ ನಡೀತದೆ.
आपका छोटा बच्चा रो रहा है, आप आकर ले जाएं।
ನಡೆಯೋರಿಗೆ ಇಲ್ಲಿ ಸರ್ವಧರ್ಮೀಯರಿಗೂ ನೀವು ತಾವು ಊಟವನ್ನು ನೀಡ್ತಾ ಇದ್ದೀರಾ ಅಂತ ಈಗ ಹೊರಗಡೆ ಮಾಹಿತಿ ಬಂತು. ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
बता रहा है, मैं यूनुस का बच्चा हूँ। मेहरबानी।
ಸಾರ್ವಜನಿಕರಿಗೆ ನಮ್ದು ಬೋರ್ಡ್ ಎಲ್ಲ ಇದೆ, ನಮ್ದು ಹಾಸ್ಟೆಲ್
अस्सलाम वालेकुम वरहमतुल्लाहि ಭಕ್ತಾದಿಗಳಲ್ಲಿ
ಹಾಂ, ಹೌದು.
ದಯಮಾಡಿ
ಈಗ ಎಲ್ಲ ಧರ್ಮೀಯರಿಗೂ ತಾವು ಅಂಗಡಿ ಹಾಕೋ ಅವಕಾಶ ಮಾಡಿಕೊಟ್ಟಿದ್ದೀರಿ.
10:30 ಕಾಲ ಅವಕಾಶವನ್ನು ಊಟ ಮಾಡುವವರಿಗೆ ಊಟವನ್ನು ತಾವುಗಳು ಹೋಗಬೇಕು.
ಹಾಂ ಹಾಂ ಹಾಂ.
ಎಲ್ಲರೂ ಬಂದು ನಮ್ಮ ಬೌಂಡ್ರಿಲಿ ಅಂಗಡಿ ನಿರಂತರವಾಗಿ
ತಮ್ಮ ಹೆಸರು? ಏನ್ ಮಾಡ್ತಾ ಇದೀರಿ ಕಮಿಟಿಲಿ?
ಹಾಗೆ 10 ಗಂಟೆ ತನಕ ಕಾಲ ಅವಕಾಶ ಊಟ ಮಾಡುವವರಿಗೆ.
ಓಕೆ. ಇಲ್ಲ ಇಲ್ಲ ಇಲ್ಲ, ವ್ಯವಸ್ಥೆ ಇದೆ.
बराए मेहरबानी आप खाने पीने से फारिग खाने की जगह तशरीफ
ಯಾವ ರೀತಿ ಊಟ ಮಾಡ್ತಾರೆ? ಹೆಸರೇ ನಿಮ್ದು?
ದಿನೇಶ್ ಅಂತ.
लाएं और मेहमान अल्लाह जोड़ने के बाद मैं हज़रत दूंगा, अभी हज़रत पहुंच जाएंगे इंशाअल्लाह, प्रोग्राम का आगाज़ शुरू हो जाएगा।
ಈಗಾಗಲೇ ಇನ್ನೋರ್ವ ವ್ಯಕ್ತಿಗಳಿದ್ದಾರೆ. ಬಾಳೆಹೊನ್ನೂರಿಂದ ಪ್ರತಿ ವರ್ಷವೂ ಇಲ್ಲಿ ಊಟದ ಏನು ಉರುಸಿಗೆ ಬರ್ತಾ ಇದ್ದಾರೆ.
अब मेहरबानी जो जो हज़रात खाना नहीं खाए, 10 बजे तक आपको टाइम दिया गया है, आप 10 बजे से पहले खाना खा के फारिग हो जाएं।
ಅವ್ರ ಹತ್ರ ಒಂದೆರಡು ಮಾತುಗಳನ್ನು ಕೇಳೋಣ.
जो हज़रात खाना खा चुके हैं, मैं उनसे एक रिक्वेस्ट करता हूँ, गुजारिश करता हूँ कि आप पंडाल के अंदर तशरीफ लाएं
ಸರ್, ತಮ್ಮ ಹೆಸರು? ಸುರೇಶ್ ಅವರು. ನಿಮ್ಮ ತಮ್ಮದೂರು? ಬಾಳೆಹೊನ್ನೂರು. ಎಷ್ಟು ವರ್ಷದಿಂದ ಇಲ್ಲಿ ಉರುಸಿಗೆ ಬರ್ತಾ ಇದ್ದೀರಿ?
और इंशाअल्लाह प्रोग्राम शुरू के लिए कुरान की तिलावत होगी, कुछ नात ख्वानी होगी, कुछ डायरेक्ट हज़रत का बयान होगा।
ಹಾಂ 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 ಹಾಂ
टाइम वेस्ट करने के लिए टाइम है ही नहीं। ये इस Urs के मौके में लोग तो बहुत ज़्यादा आते हैं, खाना खा के चले जाते हैं।
ಹಾಂ ಹಾಂ.
जो इश्क रसूल है, जिसको इल्म की जो
ಓಕೆ ಓಕೆ, ಧನ್ಯವಾದಗಳು.
ದಿನೇಶ್ ಅಂತ,
उसकी ख्वाहिश की बात अलग है।
ಯಾವ ಊರು?
मैं
ಚಿತ್ರದುರ್ಗ.
ಚಿತ್ರದುರ್ಗ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
दुआ करता हूँ अल्लाह तबारक व तआला से, अल्लाह
2 ವರ್ಷದಿಂದ.
2 ವರ್ಷದಿಂದ.
तबारक व तआला रसूल पाक के सदक़े
ಇಲ್ಲಿ ಹೆಂಗೆ ನಡೀತು ಏನು?
ಇಲ್ಲಿ ಸೌಲಭ್ಯ ಎಲ್ಲ ತುಂಬ ಚೆನ್ನಾಗಿದೆ.
में हमारा आना और बैठना कबूल फरमाए।
ಹಾಂ
ಊಟ ಮಾಡೋಕ್ಕೂ ನಮ್ಗೆ ಇಂಟ್ರೆಸ್ಟಿಂದ ಕೆಲಸ ಬಿಟ್ಟು ಬೇಗ ಬರ್ತಾ ಇದ್ದೀವಿ.
बस ईमान के साथ उठना, ईमान के साथ जलसा खातमा हो।
ಹಾಂ
ಅಂದರೆ ಅದರಿಂದ ಇವತ್ತು ಕೆಲಸ ಬಿಟ್ಟು ಬಂದಿರ್ತೀವಿ ನಾವು.
मेहरबानी आपकी, जो हज़रात खाना नहीं खाए
ಹಾಂ
ಇವತ್ತು 8:30 ನಮ್ಗೆ ಲೋಡ್ ಇತ್ತು.
वो खाने से फारिग हो जाए।
ಹಾಂ
ಹಂಗಾಗಿ ಅದನ್ನ ಬಿಟ್ಬಿಟ್ಟು ಇಲ್ಲಿ ಊಟ ಮಾಡ್ಬೇಕಂತಾನೆ ಪ್ರತಿ ವರ್ಷನೂ
और आधा घंटा अभी आपके पास
ಹಾಂ.
ಮಿಸ್ ಮಾಡಬಾರ್ದಂತ
वक्त है खाने के लिए।
ಒಂದು ಪ್ರಸಾದ
ಬಂದಿರೋದು.
10 बजे खाने का
ರೂಪದಲ್ಲಿ ಊಟ ಹೊಟ್ಟೆ ತುಂಬ
ಊಟ
प्रोग्राम ख़त्म
ಕೊಡ್ತಾರಾ?
ಹೊಟ್ಟೆ
किया जाएगा।
ಹಾಂ,
ತುಂಬಲ್ಲ, ಮಾಡಿ ಮನೆಗೆ ತಗೊಂಡೋಗಿ ಅಂತಲೂ ಹೇಳ್ತಾರೆ.
और आए हुए ख़वातीन से मैं फिर
ಓಕೆ ಓಕೆ
ಹಂಗಾಗಿ ನಾವು ವರ್ಷ ವರ್ಷ ಫ್ಯಾಮಿಲಿ ಕರ್ಕೊಂಡ್ ಬಂದಿದ್ದಿಲ್ಲಿ.
रिक्वेस्ट करता हूँ कि आप दरगाह शरीफ की दुकान शरीफ दुकानों में जहाँ भी
ಹಂಗಾಗಿ ಸಂತೋಷ, ತುಂಬ ಸಂತೋಷ ಆಯಿತು.
ಓಕೆ ಓಕೆ.
बैठे हैं,
ಹಾಂ.
ನಮ್ಮ ಮೂಡಿಗೆರೆಯ ಒಬ್ಬ ವ್ಯಕ್ತಿಗಳಿದ್ದಾರೆ, ಊಟವನ್ನು ಮಾಡ್ತಿದ್ದಾರೆ. ಅವ್ರ ಹತ್ರ ಕೇಳೋಣ, ಏನು ಇಲ್ಲಿ ವಿಶೇಷ, ಏನು ಏನು ಅರ್ಕೇಟ್ರ ನಡೀತಿದೆ, ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಅಂತೇಳಿ. ಸರ್, ತಮ್ಮ ಹೆಸರು?
ಚಂದ್ರು ಅಂತ.
ಚಂದ್ರು ಅಂತ. ತಮ್ಮದು ಊರು ಯಾವುದು ಸರ್?
ಮೂಡಿಗೆರೆ.
ಮೂಡಿಗೆರೆ. ತಾವು ಎಷ್ಟು ವರ್ಷದಿಂದ ಈ ಉರುಸಿಗೆ ಸಮಾರಂಭಕ್ಕೆ ಬರ್ತಾ ಇದ್ದೀರಿ?
3 ವರ್ಷದಿಂದ ಬರ್ತಿದ್ದೀನಿ.
ಹಾಂ, ಏನು ನಿಮಗೆ ಊಟದ ವ್ಯವಸ್ಥೆ ಏನಾದರೂ ಹೆಂಗೆ ಮಾಡಿದರು?
जुनैद वहाँ से एक दो सादे
ಚೆನ್ನಾಗಿದೆ.
ಅಲ್ಲಿ ಎಲ್ಲರಿಗೂ ಸರ್ವಧರ್ಮೀಯರಿಗೂ ಊಟದ ವ್ಯವಸ್ಥೆ ಇದೆ.
कपड़े देखो आए वहाँ सादे कपड़े।
ಇದೆ ಇದೆ ಇದೆ, ಹೌದು, ಎಲ್ಲರಿಗುಂಟು.
ಏನು ಹೇಳಿ? ಎಲ್ಲರಿಗೂ ಉಂಟು, ಸರ್ವಧರ್ಮೀಯರಿಗೂ.
ಹೌದು ಹೌದು.
ಓಕೆ, ಆಗಲಿ. ಹಾಂ, ಹಾಂ, ಈಗಾಗಲೇ ಇಲ್ಲಿ ಊಟದ ವ್ಯವಸ್ಥೆ ಯಾರಿಗೆಲ್ಲ ಏನು ಹೆಂಗಿದೆ?
ಎಲ್ಲ ಸರ್ವ ಧರ್ಮದವರು ಇಲ್ಲಿ ಊಟದ ವ್ಯವಸ್ಥೆ ಇದೆ.
ಹಾಂ ಹಾಂ,
ಇಲ್ಲಿ ಯಾರು ಬಂದರು ಅನ್ನದಾನ, ಅನ್ನದಿನ ಭೇದ ಭಾವ ಇಲ್ಲ.
ಅನ್ನದಾನ. ಈಗಾಗಲೇ ಎಷ್ಟು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀರಿ?
ಇಲ್ಲಿ ಇಲ್ಲಿ ಎಷ್ಟು ಜನ ಬಂದರೂ ಊಟದ ವ್ಯವಸ್ಥೆ ಇಲ್ಲಿ ಇದೆ.
ಹಾಂ
ನಮ್ಮ ಎಸ್ಟಿಮೇಟ್ ಒಂದು 6,000 ರಿಂದ 7,000 ಜನಕ್ಕೆ ಅನ್ನದಾನದ ಒಂದು ವ್ಯವಸ್ಥೆ ಇದೆ.
ಹಾಂ ಹಾಂ. ಈಗಾಗಲೇ ಅಂಗಡಿ ಹಾಕ್ತಾರಲ್ಲ ಜಾತ್ರೆ ಒಳಗೆ, ಅದಕ್ಕೆ ಎಲ್ಲ ಧರ್ಮೀಯರಿಗೂ ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ?
ಎಲ್ಲ ಧರ್ಮೀಯರು ಯಾರು ಬೇಕಾದರೂ ಅಂಗಡಿ ಹಾಕ್ಬೋದು.
ಹಾಂ, ಇಲ್ಲಿ ಯಾವುದೇ ಜಾತಿ ಮತ ಭೇದ ಇಲ್ಲ.
ಜಾತಿ ಮತ ಭೇದ ಏನೂ ಇಲ್ಲ ಇಲ್ಲಿ.
ಹಾಂ
ಯಾರು ಬೇಕಾದರೂ ಹಾಕ್ಬೋದು. ಎಲ್ಲರಿಗೂ ಅನ್ನದಾನ, ಅದರಲ್ಲೂ ಜಾತಿ ಭೇದ ಏನಿಲ್ಲ.
ಹಾಂ.
ಎಲ್ಲ ಧರ್ಮೀಯರು ಬಂದು ಇಲ್ಲಿ ಊಟ ಮಾಡ್ಬೋದು. ಎಲ್ಲ ವ್ಯವಸ್ಥೆ ಎಲ್ಲ ಇದೆ.
ಮನೆ ಎಲ್ಲ ಊರಿಗೆಲ್ಲ ಅನ್ನ ಇದು ಮಾಡ್ತೀವಿ.
ಈಗಾಗಲೇ ಇದು ಎಷ್ಟು ವರ್ಷದ ಒಂದು ಗೋರಿ ಅಂತ ನೀವು ನಿಮ್ಮ ಇದರಲ್ಲಿ ಇದೆ?
ನನಗೆ 35 ವರ್ಷ.
ಹಾಂ
ನಮ್ಮ ಅಪ್ಪನ ಕಾಲದಿಂದನೂ ಇದು ನಡ್ಕೊಂಡು ಬರ್ತಾ ಇರೋದು. ಸುಮಾರು ಒಂದು 100 ವರ್ಷ ನನಗೆ ಗೊತ್ತಿದ್ದಂಗೆ ಒಂದು 40 ವರ್ಷದಿಂದ ನಾನು ಇಲ್ಲಿ ಸೇವೆ ಮಾಡ್ತಾ ಇದ್ದೀನಿ.
ಹಾಂ.
ಇದಕ್ಕಿಂತ ಮುಂಚೆ ಎಷ್ಟೋ ವರ್ಷದಿಂದ ಇಲ್ಲಿ ಕಾಲದ ಕಾಲದಿಂದ ನಡೀತಾ ಇದೆ Urs.
ಈಗಾಗಲೇ ನಾನು ಕೆಲವೊಂದು ವ್ಯಕ್ತಿ ಹತ್ರ ಕೇಳಿದೆ, ಅವರು ಏನಂದ್ರು ಅಂದ್ರೆ ಇಲ್ಲಿ ಏನೇ ಹರಕೆಗಳಿಟ್ರು ನಡೀತದೆ ಅಂತೇಳಿ. ನೀವೇನಂತೀರಿ?
ಅವರವರು ನಂಬಿಕೆ ಹರಕೆ ಇಟ್ಟರೆ ಅವ್ರವ್ರ ನಂಬಿಕೆಯಲ್ಲಿ ಆಗುತ್ತೆ.
ಹಾಂ ಹಾಂ
ಎಲ್ಲ ಸರಿ ಆಗಿದೆ. ಎಲ್ಲರಿಗೂ ಸುಮಾರು ಜನ ಹೇಳಿದ್ದಾರೆ, ಎಲ್ಲ ಹರಕೆ ಮಾಡ್ಕೊಂಡಿದ್ದೀವಿ, ನಮ್ಮ ಕೆಲಸ ಎಲ್ಲ ಆಗಿದೆ ಅಂತ.
ಹಾಂ. ತಮ್ಮ ಹೆಸರು?
ನಂದು ಅಸ್ಗರಲ್ಲಿ ನಮ್ಮದು ಇದೇ ಬಿದರಳ್ಳಿ.
ಊರು ಯಾವುದು? ಆ ಬಿದ್ರಳ್ಳಿ ಆ ಒಂದು ಊರಿನ ವ್ಯಕ್ತಿಗಳು ಈಗಾಗಲೇ ಮಾತಾಡಿದ್ದಾರೆ. ಈಗಾಗಲೇ ನೋಡೋಣ, ಇನ್ನೂ ಸಹ ಅವರು ಎರಡು ಮಾತುಗಳನ್ನ ಆಡ್ತೀನಿ ಅಂತ ಹೇಳ್ತಿದ್ದಾರೆ, ನೋಡೋಣ.
ಮತ್ತು ಇಡೀ ಊರೂರಿಗೆ ಎಲ್ಲ ಅನ್ನ ಎಲ್ಲ ಎಲ್ಲರಿಗೂ ವ್ಯವಸ್ಥೆ ಕೊಡ್ತೀವಿ.
ಹಾಂ,
ಇಡೀ ಊರಿಗೆ ಎಲ್ಲ ಧರ್ಮೀಯರಿಗೂ ಎಲ್ಲ
ಊರಿಗೆ ಅಂದ್ರೆ ಎಲ್ಲ ಧರ್ಮೀಯರಿಗೂ ಏನು ಮನೆ ಮನೆಗೆ ಕೊಟ್ಟಿದ್ದೀರಾ?
ಮನೆ ಮನೆ ಕೊಡ್ತೀವಿ.
ಮನೆ ಮನೆಗೆ ಎಲ್ಲ ಊಟದ ವ್ಯವಸ್ಥೆ ಮಾಡಿ.
ಹಾಂ
ಒಬ್ಬೊಬ್ಬರಿಗೆ ಒಂದೊಂದು ಮನೆಯಲ್ಲಿ 4-5 ಜನ ಇರ್ತಾರೆ,
ಅನ್ನದಾನ ಮಾಡಿದ್ದೀವಿ. ಸಾಯಂಕಾಲ ಎಲ್ಲ ಹಂಚ್ತೀವಿ ಎಲ್ಲ.
ಹಾಂ
4-5 ಜನ ಇರ್ತಾರೆ ಒಂದು ಮನೆಯಲ್ಲಿ.
ಹಾಂ. ಯಾವಾಗ ಹಂಚಿರೋದು?
ಸಂಜೆ ಒಂದು 4, 4:30 ಗಂಟೆಗೆ ಇಲ್ಲಿ ಹಂಚಿಬಿಡ್ತೀವಿ
4 ಗಂಟೆಯಿಂದ ಒಂದು 6 ಗಂಟೆವರೆಗೆ ಹಂಚ್ತೀವಿ ಎಲ್ಲ.
ಯಾವ ಏನು ಮಟನ್ ಮಾಡಿದಿರಿ ನೀವು?
ಎಲ್ಲ ಇಡೀ ಊರಿಗೆ. ಇವತ್ತು ಚಿಕನು,
ಹಾಂ
ನಿನ್ನೆ ಮಟನು
ನಿನ್ನೆ ಮಟನ್ ಇತ್ತು, ನಿನ್ನೆ ಜಿಕರ್ ಇತ್ತು.
ಹಾಂ ಹಾಂ
ನಿನ್ನೆ ಏನು ಜಾಸ್ತಿ ಜನ ಇಲ್ಲ,
ಹಾಂ
1,000 ಜನ ಇದ್ರು.
1,000 ಜನ ಏನೋ ಸೇರಿದರು.
ಹಾಂ
ಇವತ್ತು ಒಂದು ಹೆಚ್ಚು ಕಡಿಮೆ ಒಂದು 6,000 ರಿಂದ 7,000 ಜನ ನಮ್ಮ ಒಂದು ಅಂದಾಜಿನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. 6,000 ರಿಂದ 7,000 ಜನ ಬರ್ಬೋದು. ಈಗ ಒಂದು ನಮ್ಮ ಲೆಕ್ಕದ ಪ್ರಕಾರ ಒಂದು 5,000 ಜನ ಊಟ ಮಾಡಿ ಆಗಿದೆ.
ಹಾಂ.
ಇನ್ನು ಊಟ ಮಾಡೋರು ಇದ್ದಾರೆ. ಎಲ್ಲರಿಗೂ ವ್ಯವಸ್ಥೆ ಮಾಡ್ತೀವಿ, ಊಟದ ವ್ಯವಸ್ಥೆ ಎಲ್ಲ ಇದೆ.
ಅದೇ ರೀತಿ ಪ್ರತಿ ವರ್ಷವೂ ಯಾವ ತಿಂಗಳಲ್ಲಿ ನೀವು ಉರುಸನ್ನು ಮಾಡ್ತೀರಿ?
ನಮ್ಮದು ಏಪ್ರಿಲ್ ತಿಂಗಳಲ್ಲಿ ಉರುಸಾಗುತ್ತೆ.
ಹಾಂ ಹಾಂ
ಏಪ್ರಿಲು ಸ್ವಲ್ಪ ನೋಡಿ ಮಳೆ ಇರುವ ಸಂಭವ ಇದ್ದರೆ ಅದು ನೋಡಿ ಏನಾದರೂ ವ್ಯವಸ್ಥೆ ಒಂದು ಡೇಟ್ ಇಟ್ಕೊಂತೀವಿ.
ಹಾಂ
ನಿನ್ನೆನೂ ಮಳೆ ಇತ್ತು, ಮೊನ್ನೆನೂ ಮಳೆ ಇತ್ತು.
ಹಾಂ
ಇವತ್ತು ಏನು ಮಳೆ ಏನು ಬಂದಿಲ್ಲ.
ಹಾಂ.
ಏನೋ ಒಂದು ಇಲ್ಲಿ ನಮ್ಮ ಔಲಿ ಅಲ್ಲಾರು ನಮಗೊಂದು ಅದು ಇದರಿಂದ ಮಳೆ ಏನೂ ಬಂದಿಲ್ಲ ಇಲ್ಲಿ.
ಈಗಾಗಲೇ ಏನು ಇಲ್ಲಿ ಎಲ್ಲ ಧರ್ಮೀಯರು ಸಹ ಹರಕೆ ಇಟ್ಕೊಂಡು ಹರಕೆ ಇಟ್ಟು ಅವ್ರಿಗೆ 100ಕ್ಕೆ 100% ವಾಸಿಯಾಗಿದೆ. ಮತ್ತು ಇಲ್ಲೆಲ್ಲರಿಗೂ ಈ ಊರಿನಲ್ಲಿರುವಂಥ ಏನು ಬಿದ್ರಳ್ಳಿ ಊರಿಗೆ ಏನು ವ್ಯಾಪ್ತಿಗೆ ಸೇರುವಂಥ ಮನೆಗಳಿದೆ ಅವರಿಗೆಲ್ಲರಿಗೂ ಊಟದ ಪ್ರತಿ ವರ್ಷವನ್ನು ಮಾಡ್ತಾ ಇದ್ದೀವಿ. ಈ ಸತಿನೂ ಮಾಡ್ತಾ ಇದ್ದೀವಿ. ಕಳೆದ ಒಂದು ಐದಾರು ವರ್ಷದ ಹಿಂದೆ ಏನು ಇಲ್ಲಿ ನಾವು ಮಟನನ್ನು ಕೊಡ್ತಿದ್ವಿ. ಈಗಾಗಲೇ ಜನ ಜಾಸ್ತಿ ಆದ ಕಾರಣ ನಾವು ಚಿಕನ್ ಊಟದ ವ್ಯವಸ್ಥೆಯನ್ನು ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. Thank you.
अस्सलामु अलैकुम वरहमतुल्लाहि वबरकातुहू।
ಈಗಾಗಲೇ ಬಿದ್ರಳ್ಳಿಯ ಗೋರಿಯ ಮುಂಭಾಗದಲ್ಲಿ
हर साल की तरह अपने दामन में इनका फैज़ लेने के लिए यहाँ पर जमा हुए हैं।
ಹರಕೆಯನ್ನು ತೆಗೊಳ್ಳುವಂತ ಸ್ಥಳ, ಬಟ್ಟೆ ಆಗಲಿ, ಕೋಳಿ ಆಗಲಿ,
जितने भी बाहर रोड पर
ಕುರಿ ಆಗಲಿ, ಯಾವುದೇ ಒಂದು ಹರಕೆ ಇಟ್ಟರು ಸಹ
लोग मौजूद हैं, गुजारिश है
ಇವರೊಂದು ಎರಡು ಮಾತುಗಳನ್ನು ಕೇಳೋಣ.
कि अगर आप Urs में आए हैं तो महफिल में आकर बैठे हैं।
ನಿಮ್ಮ ತಮ್ಮ ಹೆಸರು? ನೀವು ಈ ಕಮಿಟಿಲಿ ಎಷ್ಟು ವರ್ಷದಿಂದ ಕೆಲಸ?
अगर मेले में आए हैं, तफरीह में आए हैं, तो आपकी मर्जी है।
ಈಗಾಗಲೇ ಹರಕೆ ಬಂದ್ರು, ಯಾವುದೇ ಹರಕೆ ಬಂದ್ರು ಸಹ ಇಲ್ಲಿ ರಸೀಟ್ ಮಾಡಿಕೊಡ್ತೀರಿ.
दरबार हजरत फैयाज अली शाह रहमतुल्लाह अलैह का ऐसा दरबार कि जो दिल से आता है, हजरत फैयाज अली शाह उसके दामन मुराद को पूरा करते।
ಯಾವುದೆಲ್ಲ ಹರಕೆ ಸುಮಾರು
कुरान
ಆಗಮಿಸಿ
वाहिद वो अल्लाह का कलाम है जो जैसा नाजिल हुआ है का एक एक नुक्ता आज तक मौजूद। मैं आवाज दे रहा हूँ कारी कुरान हजरत अल्लामा एक एक लफ्ज पर 10-10 नेकियां आपको मिलेंगी।
ನಮಸ್ತೆ, ಈಗಾಗಲೇ ನೀವು ಊಟದ ಸಾಲಿಗೆ ಇಟ್ಟಿದ್ದೀರಿ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
तिलावत कलाम पाक के लिए हाफिज़ कुरान कारी कुरान हजरत मौलाना शमसी रज़ा साहब, इनसे गुजारिश करूंगा कि तिलावत कलाम पाक से इस मुक़द्दस महफिल का आगाज़ फरमाएं।
ಎಲ್ಲರಿಗೂ ಸಹ ಒಳ್ಳೇದಾಗ್ತಿದೆ ಅಂತ ಹೇಳ್ತಾರೆ, ಹೌದಾ? ಇಲ್ಲಿ ಅಂಗಡಿ ಇದಕ್ಕೆ ಯಾವ್ದಾದ್ರು ಅಬ್ಜೆಕ್ಷನ್ ಏನಾದ್ರು ಇದೆಯಾ?